ಧವಳ ಧವಳ ಬ್ಯಾಂಕು ನಮ್ಮ ಇದಕ್ಕೆ ಎಲ್ಲ ಸ್ಪಂದಿಸುವಂಥ ಎಲ್ಲ ಗ್ರಾಹಕರಿಗೆ ನನ್ನ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳು. ಇವತ್ತೇನಾದ್ರು ಬ್ಯಾಂಕ್ ನಮ್ಮದು ತುಂಬ ಚೆನ್ನಾಗಿ ನಡೀತಿದೆ ಅಂತ ಅಂದರೆ ಅದಕ್ಕೆ ಗ್ರಾಹಕರೇ ಕಾರಣ. ಒಂದು ಡಿಪಾಸಿಟ್ ಅವ್ರು ಎಷ್ಟು ಇಟ್ಟವ್ರು ಎಷ್ಟು ಮುಖ್ಯನೋ ಅದೇ ಥರ ಸಾಲಗಾರರು ಮುಖ್ಯರಾಗ್ತಾರೆ. ಅದೇ ರೀತಿ ನಮಗೆ ಪಿಗ್ಮಿದಾರರು ಮತ್ತು ಆರ್ ಡಿ ಕಟ್ಟುವಂಥವ್ರು, ಏನು ನಮ್ಮಲ್ಲಿ ಬೆಳೆ ಸಾಲದ್ದು ವ್ಯವಸ್ಥೆ ಇದೆ, ಮತ್ತು ಬಂಗಾರದ ಮೇಲೆ ಪೆಟ್ ಲೋನ್ ಅಂತೆಲ್ಲ ಕೊಡ್ತೀವಿ. ಇದೆಲ್ಲ ತಗೊಳ್ಳುವಂಥದ್ರಿಂದ ಸೇರಿ ಒಗ್ಗೂಡಿ ನಮ್ಮದು ಒಂದು ಬ್ಯಾಂಕ್ ಅಂತ ನಡೀತಿರೋದು. ಇದು ನಮ್ಮದು ಎರಡು ವರ್ಷದ ಹಿಂದೆ ಮಂಗಳೂರಲ್ಲಿ ಒಂದು ನಾವೊಂದು ಸಮಾನ ಮನಸ್ಕರೆಲ್ಲ ಒಟ್ಟಾಗಿ ನಾವೊಂದು ಸಂಘಟನೆ ಮಾಡಿಕೊಂಡು ಸಂಘಟನೆ ಮಾಡ್ಕೊಂಡು ಏನು ಮಾಡ್ಬೋದು ಅಂತ ಒಂದು ಡಿಸ್ಕಸ್ ಮಾಡಿದಾಗ ಒಂದು ಬ್ಯಾಂಕ್, ಜೈನ್ ಸಮಾಜದ ಒಂದು ಬ್ಯಾಂಕ್ ಇರಲಿ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಲ್ಲಿ ಎಲ್ಲರಿಗೂ ನಾವೊಂದು ಬ್ಯಾಂಕು ಮಾಡಿ ಈಗ ಒಂದು ಎರಡು ವರ್ಷ ಆಯಿತು. ಅದೇ ರೀತಿ ಮಂಗಳೂರಲ್ಲಿ ಬರೀ ಹೆಡ್ ಆಫೀಸ್ ಇದ್ರೆ ಸಾಲದು, ನಾವು ಇಡೀ ಎಲ್ಲ ಕಡೆನೂ ಸ್ಪಂದಿಸಬೇಕನ್ನೋ ಉದ್ದೇಶದಲ್ಲಿ ನಮ್ಮದು ಒಂದು ವರ್ಷದ ಹಿಂದೆ ಕಳಸದಲ್ಲಿ ನಮ್ಮದು ಧವಳ ಕೋಆಪರೇಟಿವ್ ಬ್ಯಾಂಕ್ ಅಂತ ಬೋರ್ನಾಟ್ ರಸ್ತೆಯಲ್ಲಿ ಇವ್ರದ್ದು ರತ್ನವರ್ಮ ಕಾಂಪ್ಲೆಕ್ಸಲ್ಲಿ ಆಗಿದೆ. ಅದು ಈಗ ತುಂಬ ಒಳ್ಳೆಯ ರೀತಿಯಲ್ಲಿ ನಡೀತಿದೆ. ಅದೇ ರೀತಿ ನಮ್ಮದು ಇಲ್ಲಿ ಆಗಿ ಮೇಲೆ ಮತ್ತು ಹೊಸಮರಲ್ಲಿ ಸಹ ಒಂದು ಬ್ರಾಂಚ್ ಆಗಿದೆ. ಇದು ಇವತ್ತು ನಮ್ಮದು ಏನಾಗಿದೆ, ಒಂದು ವರ್ಷ ಆಗಿ ಇವತ್ತಿಗೆ ಎರಡು ದಿವಸ ಆಯಿತು. ಅಲ್ಲಿಗೆ ಅಲ್ಲಿಗೆ ಇವತ್ತಿಗೆ ನಮ್ಮ ಬ್ಯಾಂಕಿನ ವಾರ್ಷಿಕ ಮಹಾಸಭೆ ಅಂತೇಳಿ ನಾವು ಅದನ್ನು ಗ್ರಾಹಕ ಸಂಗಮ ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲ ಬಂದವರಿಗೆಲ್ಲ ಒಂದು ಒಳ್ಳೆ ಉಪಚಾರ ಮಾಡಿ ಅವರ ನಮ್ಮಿಂದ ಏನು ತಪ್ಪಾಗಿದೆ, ನಾವಿನ್ನು ಮುಂದೆ ಯಾವ ರೀತಿ ನಡೆಸಬೇಕು, ಮುಂದೆ ನಮ್ಮ ಈ ಬ್ಯಾಂಕಿಂದ ಯಾವ್ಯಾವ ಈ ಉದ್ದೇಶ ಇಟ್ಕೊಂಡು ನಡೆಸಿದ್ರೆ ಒಳ್ಳೇದಾಗ್ತದೆ ಅನ್ನೋದು ನಿಮ್ಮೆಲ್ಲರ ಅಭಿಪ್ರಾಯ ತಗೊಳಕ್ಕೋಸ್ಕರ ಇದನ್ನು ನಡೆಸ್ತಿದ್ದೀವಿ. ನೀವು ಇವತ್ತು ಬಂದವರೆಲ್ಲ ಇದರ ಬಗ್ಗೆ ನಮ್ಗೆ ಏನಾಗಬೇಕು, ಮುಂದೆ ಯಾವ ರೀತಿ ಆಗಬೇಕು, ಈ ಬ್ಯಾಂಕು ಏನು ಇದರಲ್ಲಿ ಬದಲಾವಣೆ ಬೇಕು, ಅಥವಾ ನಾವು ಮಾಡಿರೋ ತಪ್ಪೆಲ್ಲಿ ಆಗಿದೆ ಅನ್ನೋದು ಹೇಳಬೇಕನ್ನೋ ಉದ್ದೇಶಕ್ಕೆ ಈ ಸಭೆ ಕರೆದೀವಿ. ನೀವೆಲ್ಲರೂ ಬಂದುಬಿಟ್ಟು ನಮಗೆ ಬಂದಿದ್ರಿ, ಇದೇ ರೀತಿ ಮುಂದೆ ಸಹ ಸಹಕಾರ ಕೊಡಬೇಕು. ಎಷ್ಟು ಡಿಪಾಸಿಟ್ ಮಾಡ್ತಾರ ಅಷ್ಟೇ ನಾವು ಸಾಲ ಕೊಡ್ಲಿಕ್ಕೆ ಆಗ್ತದೆ. ಇಲ್ಲಿ ಯಾರಿಗೂ ನಾವು ಏನು ನಾವು ಹದಿಮೂರು ಜನ ಆಗಲಿ ಈಗ ಕಳಸಲ್ಲಿ ಮತ್ತೆ ನಾವು ಒಂದು ಕಳಸ ಘಟಕಕ್ಕೋಸ್ಕರ ಒಂದು ಸಲಹಾ ಸಮಿತಿ ಅಂತ ಒಂದು ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಇಲ್ಲಿ ಇರೋದು ನಾನು ಮತ್ತೆ ಪ್ರದೀಪ್ ಅಂತ ಇಬ್ಬರೇ ಇರೋದು. ನಾವು ಇಬ್ಬರ ಕೈಲಿ ಈ ಬ್ಯಾಂಕನ್ನು ಉಸ್ತುವಾರಿ ನೋಡ್ಕೊಂಡಾಗಲಿ ಲೋನ್ ಬಂದಾಗ ಅದ್ರದ್ದು ಡೀಟೇಲ್ಸ್ ತಗೊಳ್ಳಿಕ್ಕೆ ಕಷ್ಟ ಆಗ್ತಿತ್ತು. ಅದಕ್ಕೆ ಸಲಹಾ ಸಮಿತಿ ಅಂತ ಒಂದು ಮಾಡ್ಕೊಂಡಿದ್ದೀವಿ. ಆ ಸಲಹಾ ಸಮಿತಿಯವರ ಸಹಕಾರದೊಂದಿಗೆ ನಾವು ಇಲ್ಲಿ ಆಗು ಹೋಗುಗಳನ್ನ ನೋಡ್ಕೊಂತೀವಿ. ಏನೇ ವ್ಯವಸ್ಥೆ, ಏನೇ ಖರ್ಚು ವೆಚ್ಚಗಳು ಅಥವಾ ಏನೇ ಸಮಸ್ಯೆ ಇದ್ರೂ ಸಹ ನಾವು ಹೆಡ್ ಆಫೀಸಿಗೆ ಕೇಳಿದ್ರೆ ಇಲ್ಲಿ ಮಾಡ್ಲಿಕ್ಕೆ ಬರೋದಿಲ್ಲ. ಮತ್ತೆ ನಮ್ಮಲ್ಲಿ ತುಂಬ ಜನ ನೀವು ಲೋನ್ ಕೇಳಿದಾಗ ಸಣ್ಣ ಸಣ್ಣ ಅಮೌಂಟ್ ಎರಡೆರಡು ಚೆಕ್ ಕೇಳ್ತೀರಿ, ಎರಡೆರಡು ಶೂರಿಟಿ ಕೇಳ್ತೀರಿ ಅಂತಾರೆ. ಅಂದರೆ ನಾವು ಇವತ್ತು ಡಿಪಾಸಿಟ್ ಕೊಟ್ಟವ್ರು ನಮಗೆ ನಮ್ಮನ್ನು ನಂಬಿ ಕೊಟ್ಟಿರ್ತಾರೆ ಅವರು. ಅದನ್ನು ವಾಪಸ್ ಕೊಡಿಸುವಂಥ ಜವಾಬ್ದಾರಿ. ಸಾಲ ತಗೊಂಡ್ಲಿಕ್ಕೆ ಅವನಿಗೆ ಎರಡು ಚೆಕ್ ತಗೊಂಬರೋ ಯೋಗ್ಯತೆ ಇಲ್ದನಿಗೆ ನಾವು ಸಾಲ ಕೊಟ್ಟರೆ ನಾಳೆ ಸಾಲ ವಸೂಲು ಮಾಡೋದು ಹೇಗೆ ನಾವು? ಆ ಉದ್ದೇಶ ಇಟ್ಕೊಂಡು ನಾವು ಸಾಲ ಕೊಡ್ಬೇಕಾದ್ರೆ ಎರಡು ಶೂರಿಟಿ ತಮ್ಮನೆ ಅಂತೀವಿ. ಆ ಎರಡು ಶೂರಿಟಿ ತಂದನಿಗೆ ಮಾತ್ರ ಸಾಲ ಕೊಡ್ತೀವಿ, ಬಿಟ್ರೆ ಡೈರೆಕ್ಟ್ ಬಂದರೆ ಸಾಲ ಕೊಡಲಿ. ಅದೇ ಪ್ರೆಡ್ ಲೋನ್ ಯಾರು ಬೇಡ, ಮೆಟೀರಿಯಲ್ಸ್ ಬರ್ತದೆ, ನಾವು ಕೊಡ್ತೀವಿ. ಅದೇ.
ಪ್ರಭಂ ಚಂದ್ರಮರೀಚಿಗೌರಂ ಚಂದ್ರದ್ವಿತೀಯಂ ಜಗದೀವಕಾಂತಂ ವಂದೇಭಿವಂದ್ಯಂ ಮಹತಾಂ ಋಷೀಂದ್ರಂ ಜಿನಂ ಜಿತಸ್ಯಾಂತಕಷಾಯ ಬಂಧಂ. ಮಮತೆಯನು ನೀಡಿ ಕಾಯೆ ತಾಯೇ, ಮಮತೆಯನು ನೀಡಿ ಕಾಯೆ. ಅರಿವಿನ ದೀಪವ ಬೆಳಗಿಸುತ್ತಾಯೇ, ಮಮತೆಯ ಮಲೆನಾಡ ಧರೆಯಲಿ ನವನಂದ ತೋರಣವ, ಚೆಲುವಿನ ತಾಣ ಒಲವಿನ ಪ್ರಾಣ, ತರುವುದು ಬಾಳಿಗೆ ಚಿರಚೇತನ, ಮಮತೆಯನು ಪನ್ನಗವೇಣಿ ಜನನುದೆ ಬ್ರಹ್ಮನ ರಾಣಿ, ಪತಿತೋದ್ಧಾರಿಣಿ ಅಭಯ ಪ್ರದಾಯಿನಿ, ಪತಿತೋದ್ಧಾರಿಣಿ ಮಮತೆಯನು ನೀಡಿ ಕಾಯೆ ತಾಯೇ, ಮಮತೆಯನು ನೀಡಿ ಕಾಯೇ. ತುಂಗೆ ಹರಿದಿದೆ ಜ್ಞಾನವಾಹಿನಿಯಾಗಿ, ಮಿಂದರೆ ಅರಿವು ತರುವುದು ತಾನಾಗಿ. ದೇವಿಯ ನಗು ಬೆಳಗಿದೆ ಬಾಳನು, ದೇವಿಯ ನಗು ಬೆಳಗಿದೆ ಬಾಳನು, ದಾರಿ ದೀವಿಗೆಯಾಗಿ ಮಮತೆಯನು ನೀಡಿ ಕಾಯೆ ತಾಯೇ, ಮಮತೆಯನು ನೀಡಿ ಕಾಯೆ. ಅರಿವಿನ ದೀಪವ ಬೆಳಗಿಸುವಾರೆ, ಮಮತೆಯನು ನೀಡಿ ಕಾಯೆ ತಾಯೇ, ಮಮತೆಯನು ನೀಡಿ ಕಾಯೆ.
ಹಲವಾರು ವರ್ಷದ ಒಂದು ಕನಸಾಗಿತ್ತು. ನಮ್ಮ ಸಮುದಾಯಕ್ಕೆ ಒಂದು ಸಹಕಾರಿ ಸಂಸ್ಥೆಯಲ್ಲಿ ವ್ಯಾವಹಾರಿಕವಾಗಿ ದುಡಿಯೋದಕ್ಕಾಗಿ ಅಥವಾ ವ್ಯಾವಹಾರಿಕವಾಗಿ ಸೇವೆಯನ್ನು ಮಾಡೋದಕ್ಕಾಗಿ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಬೇಕೆಂಬ ದೃಷ್ಟಿಯಿಂದ ಕಳೆದ ಎರಡು ವರ್ಷಗಳ ಹಿಂದೆ, ಅಂದರೆ ಇಪ್ಪತ್ತು ತಿಂಗಳ ಹಿಂದೆ ಈ ಒಂದು ಧವಳ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಆರಂಭವಾಯಿತು. ಬಹುಶಃ ಇಡೀ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲದೆ ಚಿಕ್ಕಮಗಳೂರು, ಹಾಸನ ಮತ್ತು ಮೈಸೂರು ಜಿಲ್ಲೆಯ ಕಾರ್ಯವ್ಯಾಪ್ತಿಯನ್ನು ಹೊಂದಿಕೊಂಡು ಅಲ್ಲಲ್ಲಿ ಶಾಖೆಗಳನ್ನು ಮಾಡೋದ್ರ ಮೂಲಕ ಜನಸಾಮಾನ್ಯರಿಗೆ ಆರ್ಥಿಕ ಚಟುವಟಿಕೆಗೆ ಪ್ರೋತ್ಸಾಹ ಕೊಡೋದಕ್ಕಾಗಿ ಈ ಒಂದು ಸಂಸ್ಥೆ ಉದಯ ಆಯಿತು.
ಆ, ಸುಮಾರು ಈಗಾಗಲೇ ಎಂಟು ಕೋಟಿಗಿಂತಲೂ ಹೆಚ್ಚು ಮಿಗಿಲಾಗಿ ಆ, ದುಡಿಯುವ ಬಂಡವಾಳದೊಂದಿಗೆ ಮೂರು ಶಾಖೆಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಕೇಂದ್ರ ಸ್ಥಾನದಲ್ಲಿ, ಹಾಗೆಯೇ ಈ ಚಿಕ್ಕಮಗಳೂರು ಜಿಲ್ಲೆಯ ಕಳಸದಲ್ಲಿ ಎರಡನೇ ಶಾಖೆ ಹಾಗೂ ಉಡುಪಿ ಜಿಲ್ಲೆಯ ಹೊಸ್ಮಾರ್ನಲ್ಲಿ ಮೂರನೇ ಶಾಖೆಯನ್ನು ಹೊಂದೋದ್ರೊಂದಿಗೆ ಈಗಾಗಲೇ ಆರ್ಥಿಕ ಚಟುವಟಿಕೆಯನ್ನು ನಾವು ಆರಂಭಿಸಿದ್ದೇವೆ. ಸುಮಾರು ಒಂದು ಸಾವಿರದ ನಾನ್ನೂರ ಅರವತ್ತರಷ್ಟು ಸದಸ್ಯರಿದ್ದುಕೊಂಡು ಆ, ಏಳೆಂಟು ಸಾವಿರಕ್ಕೆ ಮಿಗಿಲಾಗಿ ಗ್ರಾಹಕರನ್ನು ಹೊಂದಿರತಕ್ಕಂಥ ಈ ಒಂದು ಸಂಸ್ಥೆ ಬಹುಶಃ ಆ, ಚಿಕ್ಕ ಪ್ರಾಯದಲ್ಲಿ ತನ್ನ ಪ್ರಗತಿಯತ್ತ ಸಾಗ್ತಾ ಇದೆ. ಆ, ಉದ್ದೇಶ ಇಷ್ಟೇ, ಸಮುದಾಯದಿರ್ಬೋದು ಅಥವಾ ಆರ್ಥಿಕ ಅವಶ್ಯಕತೆ ಉಳ್ಳವರಿಗೆ ಸಾಲ ಸೌಲಭ್ಯವನ್ನು ಕೊಡುವುದು, ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಆ, ಬೇರೆ ಬೇರೆ ಉದ್ದೇಶವನ್ನು ಇಟ್ಟುಕೊಂಡು ಕೇವಲ ಬ್ಯಾಂಕಿಂಗ್ ವ್ಯವಹಾರ ಮಾತ್ರ ಅಲ್ಲ, ಬೇರೆ ಬೇರೆ ಉದ್ದೇಶ ನಮ್ಮ ಸಮಾಜಕ್ಕೆ ಇರ್ಬೋದು ಅಥವಾ ಸಮಾಜಕ್ಕೆ ಇರುವುದು ಯಾವುದೇ ಅವಶ್ಯಕತೆ ಇರತಕ್ಕಂಥ ಒಂದು ಕೆಲವೊಂದು ಉದ್ದೇಶಗಳನ್ನು ಹೊಂದಿಕೊಂಡು ಈ ಸಂಸ್ಥೆ ಆರಂಭವಾಗಿದೆ. ಈಗಾಗಲೇ ನಾವು ಈ ಸ್ಟ್ಯಾಂಪ್ ಮಾರಾಟ ವ್ಯವಸ್ಥೆ, ಆ, ಇನ್ನಿತರ ಅಡಿಕೆಯನ್ನು ಇಟ್ಟುಕೊಂಡು ಸಾಲ ಕೊಡುವಂಥ ವ್ಯವಸ್ಥೆ, ಇನ್ನಿತರ ಕೆಲಸ ಕಾರ್ಯಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಆರ್ಥಿಕ ಅವಶ್ಯಕತೆಗಳುಳ್ಳವರಿಗೆ ಆ, ನಾವು ಉತ್ತೇಜನ ನೀಡುವ ನಿಟ್ಟಿನ- ನಿಟ್ಟಿನಲ್ಲಿ ಅವರಿಗೆ ಪ್ರೋತ್ಸಾಹ ಮಾಡೋದು, ಹಾಗೆಯೇ ಉಳಿತಾಯ ಮನೋಭಾವನೆ ಬೆಳೆಸೋದಕ್ಕಾಗಿ ನಮ್ಮ ಜನಸಾಮಾನ್ಯರಲ್ಲಿ ಉಳಿತಾಯವನ್ನು ನಮ್ಮ ಸಂಸ್ಥೆಯಲ್ಲಿ ತೊಡಗಿಸಿಕೊಳ್ಳೋದರ ಮೂಲಕ ಸಮಾಜಕ್ಕೆ ಏನಾದರೂ ಆ, ಕೊಡುಗೆಯನ್ನು ಕೊಡಬೇಕು ಅಥವಾ ಸಮಾಜಕ್ಕೆ ನಾವು ಏನಾದರೂ ಸಹಕಾರಿಗಳಾಗಬೇಕಂತ ದೃಷ್ಟಿಯಿಂದ ಧವಳ ಕೋಆಪರೇಟಿವ್ ಸೊಸೈಟಿಯನ್ನು ನಾವು ಎರಡು ವರ್ಷಗಳ ಹಿಂದೆ ಹುಟ್ಟಿಹಾಕಿದ್ದೇವೆ. ಬಹುಶಃ ಇದು ಇನ್ನಷ್ಟು ಬೆಳೆಯಬೇಕಾಗಿದೆ. ಈಗ ಎಳೆ ಪ್ರಾಯದಲ್ಲಿದೆ, ಎರಡು ವರ್ಷ ಕೂಡ ಆಗಿಲ್ಲ. ಆ, ಮೈಸೂರು ಪ್ರಾಂತ್ಯಕ್ಕೆ ಬರ್ತಕ್ಕಂಥ ಈ ಚಿಕ್ಕಮಗಳೂರು ಜಿಲ್ಲೆ ಇರ್ಬೋದು, ಹಾಸನ ಜಿಲ್ಲೆ ಇರ್ಬೋದು, ಅಥವಾ ನಮ್ಮ ಆ, ಉಡುಪಿ ಜಿಲ್ಲೆ ಇರ್ಬೋದು, ಎಲ್ಲ ಕಡೆ ಕೂಡ ನಮ್ಮ ಶಾಖೆಗಳನ್ನು ಮಾಡೋದರ ಮೂಲಕ ಈ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದೇವೆ. ಬಹುಶಃ ಈ ಚಿಕ್ಕಮಗಳೂರು ಜಿಲ್ಲೆಯ ಈ ಕಳಸ ಭಾಗದಲ್ಲಿ ಆರಂಭವಾದಂಥ ಈ ಒಂದು ಸಂಸ್ಥೆಗೆ ಈಗಾಗಲೇ ಸುಮಾರು ನಾನ್ನೂರೈವತ್ತಕ್ಕಿಂತ ಹೆಚ್ಚು ಸದಸ್ಯರು, ಆ, ಮುನ್ನೂರಕ್ಕೂ ಹೆಚ್ಚು ಗ್ರಾಹಕರು, ಆಮೇಲೆ ಐನೂರಕ್ಕೂ ಹೆಚ್ಚು ಪಿಗ್ಮಿ ಗ್ರಾಹಕರು ನಮ್ಮೊಂದಿಗೆ ತೊಡಗಿಸಿಕೊಂಡಿದ್ದಾರೆ. ತಮ್ಮ ಉಳಿತಾಯವನ್ನು ನಮ್ಮ ಸಂಸ್ಥೆಯಲ್ಲಿ ತೊಡಗಿಸುವ ಮೂಲಕ ಈಗಾಗಲೇ ಎರಡು ಕೋಟಿಗೂ ಮಿಕ್ಕಿ ಹೆಚ್ಚು ಉಳಿತಾಯವನ್ನು ಠೇವಣಿಯಾಗಿ ನಮ್ಮ ದ- ಸಂಸ್ಥೆಯಲ್ಲಿಟ್ಟು ಈಗಾಗಲೇ ನಾವು ಎ- ಎರಡು ಕೋಟಿ ಮೂವತ್ತ್ನಾಲ್ಕು ಲಕ್ಷದಷ್ಟು ಆ, ಆ- ಆರ್ಥಿಕ ಅಗತ್ಯವುಳ್ಳವರಿಗೆ ನಾವು ಸಾಲ ಸೌಲಭ್ಯವನ್ನು ಕೊಡ್ತಾ ಇದ್ದೇವೆ. ಆ, ಅಂತೂ ಈ ಒಂದು ಸಂಸ್ಥೆ ಪ್ರಗತಿಯಲ್ಲಿ ಸಾಗ್ತಾ ಇದೆ. ಬಹುಶಃ ಇವತ್ತು ನಮ್ಮ ಉದ್ದೇಶ ಈ ಸಂಸ್ಥೆಯನ್ನು ಹುಟ್ಟುಹಾಕಿ ಆ, ಕಳೆದ ಎರಡು ದಿನಗಳಿಂದ, ಅಂದರೆ ಒಂದು ವರ್ಷವನ್ನು ಫೆಬ್ರವರಿ ಹನ್ನೆರಡನೇ ತಾರೀಕು ಆ, ಕಳೆದ ವರ್ಷದಲ್ಲಿ ಆರಂಭವಾಗಿತ್ತು. ಆ, ಒಂದು ವರ್ಷದ ಸವಿ ನೆನಪಿನೊಂದಿಗೆ ಗ್ರಾಹಕರೊಂದಿಗೆ ನಾವು ಸಂಘ ಮಾಡಿಕೊಂಡು ಗ್ರಾಹಕರೊಂದಿಗೆ ನಾವು ನಮ್ಮ ಬಾಂಧವ್ಯವನ್ನು ಬೆಳೆಸೋದಕ್ಕಾಗಿ ನಾ ಅವ ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕಾಗಿ ಇವತ್ತು ಈ ಗ್ರಾಹಕ ಸಭೆಯನ್ನು ಇವತ್ತು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಬಹುಶಃ ಇನ್ನಿತರ ಶಾಖೆಗಳಲ್ಲಿ ಕೂಡ ಈ ರೀತಿಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ, ಬಂದಂಥ ಎಲ್ಲ ಗ್ರಾಹಕರಿಗೆ ಈ ನಮ್ಮ ಸಂಸ್ಥೆಯ ಬಗ್ಗೆ ಆ, ಮಾಹಿತಿಯನ್ನು ಕೊಡೋದರ ಮೂಲಕ ಈ ಒಂದು ಗ್ರಾಹಕ ಸಭೆಯನ್ನು ಯಶಸ್ವಿಗೊಳಿಸೋದಕ್ಕಾಗಿ ನಾವು ಆ, ತಯಾರಾಗಿದ್ದೇವೆ. ನನ್ನ ಹೆಸರು ಸುಭಾಷ್ ಚಂದ್ರ ಜೈನ್ ಅಂತೇಳಿ.
ಆ, ಜೂನ್ ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಧವಳ ಕೋಆಪರೇಟಿವ್ ಸೊಸೈಟಿ ಅದು ಮಂಗಳೂರಿನಲ್ಲಿ ಕೇಂದ್ರ ಸ್ಥಾನದಲ್ಲಿ ಕೋಡಿಯಾಲ್ ಬೈಲ್ನಲ್ಲಿ ಆ, ಸ್ಥಾಪನೆಗೊಂಡಿತು. ಅದರ ಆ, ಎರಡು ಬ್ರಾಂಚ್ಗಳು, ಆ, ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಮೂರನೇ ಇಪ್ಪತ್ತ ಮೂರನೇ ಇಸ್ವಿಯಲ್ಲಿ ಆ, ಕಳಸದಲ್ಲಿ ಸ- ಪ್ರಾರಂಭ ಆಯಿತು. ಅದೇ ರೀತಿ ಹೊಸ್ಮಾರ್ನಲ್ಲಿ ಜೂನ್ನಲ್ಲಿ ಪ್ರಾರಂಭ ಆಯಿತು. ಈ ಎರಡು ಶಾಖೆಗಳನ್ನು ನಾವು ಆ, ನಮ್ಮ ಸೊಸೈಟಿ ಪ್ರಾರಂಭ ಮಾಡಿ ಒಂದು ವರ್ಷದಲ್ಲಿ ಎರಡು ಶಾಖೆಗಳನ್ನು ನಾವು ಮಾಡಿದ್ದೇವೆ. ಈ ಕಳಸಾ ಭಾಗದಲ್ಲಿ ಮಾಡಿದಂಥ ಈ ಶಾಖೆಯ ಒಂದು ವರ್ಷದ ಅವಧಿ ಮುಗಿದಿದೆ. ಒಂದು ವರ್ಷದಲ್ಲಿ ನಮ್ಮ ಶೇರ್ ಹೋಲ್ಡ್ ಹೋಲ್ಡರ್ಸು ಮತ್ತು ಗ್ರಾಹಕರ ಒಂದು ಸಂಗಮವನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ನಿಟ್ಟಿನಲ್ಲಿ ಮತ್ತು ಈ ಸಂಘವನ್ನ ಯಾವುದು ಈ ಧವಳ ಕೋಆಪರೇಟಿವ್ ಸೊಸೈಟಿ ಈ ಭಾಗದ ಜನರ ಇಲ್ಲಿ ಬ್ರಾಂಚ್ ಮಾಡಿದ ಮೂಲ ಉದ್ದೇಶ ಏನಂತ ಹೇಳಿದ್ರೆ ಈ ಭಾಗದ ಜನರ ಆರ್ಥಿಕ ಚಟುವಟಿಕೆಗೆ ಹೆಚ್ಚು ಶಕ್ತಿಯನ್ನು ಕೊಡುವಂತಹ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥದ್ದು ನಮ್ದು ಉದ್ದೇಶ. ಆ ಉದ್ದೇಶ ಆ, ಎಲ್ಲರ ಸಹಕಾರದೊಂದಿಗೆ ಎಲ್ಲ ಶೇರ್ ಹೋಲ್ಡರ್ಸ್ಗಳು ನಮ್ಗೆ ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ ಮತ್ತು ಡಿಪಾಸಿಟ್ ಹೋಲ್ಡರ್ಸ್ ಕೊಟ್ಟಿದ್ದಾರೆ. ಸುಮಾರು ಸಾಲವನ್ನು ನಾವು ಕೊಟ್ಟಿದ್ದೇವೆ, ಬೇರೆ ಬೇರೆ ರೀತಿಯ ಸಾಲವನ್ನು ನಾವು ಇಲ್ಲಿ ಕೊಟ್ಟಿದ್ದೇವೆ. ಹಾಗೆ ಆ ಅವರ ಏನು ಇವತ್ತು ಗ್ರಾಹಕರ ಯಾಕೆ ಸಂಗಮ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅವ್ರದ್ದು ಏನಾದ್ರೂ ಆ, ವಿಚಾರಗಳಿದ್ರೆ, ಅವ್ರು ನಮ್ಗೆ ಸಜೆಷನ್ ಕೊಡುವಂಥದ್ದು ಇದ್ರೆ, ಸಲಹೆ ಸೂಚನೆಗಳನ್ನು ಕೊಡುವುದಿದ್ರೆ, ನಿರ್ದೇಶಕಗಳಿಗೆ ಕೊಡುವಂಥದ್ದು ಮತ್ತು ಈ ಸಂಘವನ್ನ ಯಾವ ರೀತಿ ಇನ್ನು ಉತ್ತರೋತ್ತರ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳುವಂಥದ್ದು ಮತ್ತು ಸದೃಢ ಮಾಡ್ಲಿಕ್ಕೆ ಯಾವ ರೀತಿ ಸಾಧ್ಯ ಇದೆ ಅಂತ ಹೇಳುವಂತ ಒಂದು ಚರ್ಚೆ ಮಾಡ್ಲಿಕ್ಕೆ ನಾವು ಇವತ್ತು ಈ ದಿನ ಇಲ್ಲಿ ಆ, ಎಲ್ಲ ಒಂದು ಸಂಘ ಮಾಡ್ತಾ ಸಭೆಯನ್ನು ಮಾಡ್ತಾ ಇದ್ದೇವೆ. ಅದರ ಆ, ಉಸ್ತುವಾರಿಯನ್ನ ಈ ಭಾಗದ ನಿರ್ದೇಶಕರಾದಂತಹ ಬ್ರಹ್ಮದೇವರು ಮತ್ತು ಆ, ಪ್ರದೀಪ್ ಸಂಸೆ ಇವರು ತಗೊಂಡಿದ್ದಾರೆ. ಆ, ನಾನು ಈ ಸಂಘದ ಉಪಾಧ್ಯಕ್ಷನಾಗಿದ್ದೇನೆ. ಆ, ಎಲ್ಲ ನಮ್ಮ ನಿರ್ದೇಶಕರುಗಳು ಮತ್ತು ಈ ಭಾಗದಲ್ಲಿ ಒಂದು ಸಲಹಾ ಸಮಿತಿಯನ್ನು ನಾವು ಮಾಡಿದ್ದೇವೆ. ಈ ಭಾಗದ ಕೆಲವರನ್ನ ನಾವು ಆಯ್ಕೆ ಮಾಡಿ ಆ, ಈ ಸಂಘಕ್ಕೆ ಹೆಚ್ಚು ಶಕ್ತಿಯನ್ನು ಕೊಡ್ಲಿಕ್ಕೆ ಸಲಹಾ ಸಮಿತಿಯನ್ನು ಮಾಡಿದ್ದೇವೆ. ಮತ್ತು ಶೇರ್ ಹೋಲ್ಡರ್ಗಳ ಎಲ್ಲ ಸಲಹೆ ಸೂಚನೆಗಳೊಂದಿಗೆ ಅವರು ನಮ್ಮ ಸಲಹಾ ಸಮಿತಿಗೆ ಸೂಚನೆಗಳನ್ನು ಕೊಡ್ತಾರೆ. ಬೇರೆ ಬೇರೆ ದಿನಗಳಲ್ಲಿ, ಇವತ್ತಲ್ಲದಿದ್ರೂ ಬೇರೆ ದಿನಗಳಲ್ಲೂ ಸಹ ಅದನ್ನು ಕೊಟ್ಟು ಆ, ನಮ್ಮ ಸಂಘವನ್ನ ಹೆಚ್ಚು ಶಕ್ತಿಯುತ ಮಾಡಲಿಕ್ಕೆ ಮತ್ತು ಆರ್ಥಿಕ ಚಟುವಟಿಕೆ ಇನ್ನೂ ಬಿರುಸಾಗಿ ಆ, ಮಾಡ್ಲಿಕ್ಕೆ ಆ, ಇದು ಸಹಕಾರಿಯಾಗ್ತದೆ ಅಂತ ಹೇಳುವಂತಹ ನಮ್ಮ ಚಿಂತನೆಯಿಂದ ಇದು ಇವತ್ತು ನಾವು ಗ್ರಾಹಕರ ಸಂಗಮ ಅಂತ ಹೇಳುವಂತಹ ಒಂದು ಸಭೆಯನ್ನ ಇವತ್ತು ಕರೆದಿದ್ದೇವೆ. ಈಗಾಗಲೇ ನಾವು ಕಳಸ ಭಾಗದಲ್ಲಿ ಆ, ಸಾಧಾರಣ ಎರಡು ಕೋಟಿಗೂ ಮಿಕ್ಕು ಎರಡು ಕೋಟಿ ಮೂವತ್ನಾಲ್ಕು ಲಕ್ಷ ಸಾಲವನ್ನು ಕೊಟ್ಟಿದ್ದೇವೆ. ಆ, ಇನ್ನು ಡಿಪಾಸಿಟ್ ನಮ್ಗೆ ಸ್ವಲ್ಪ ಕಮ್ಮಿ ಇದೆ ಈ ಭಾಗದಿಂದ. ಈ ಡಿಪಾಸಿಟ್ ಅನ್ನು ಹೆಚ್ಚಿನ ಗ್ರಾಹಕರು ಆ, ನಮಗೆ ಕೊಡ್ಬೇಕು ಕೊಡ್ಬೇಕು ಅಂತ ಹೇಳುವಂತ ಒಂದು ಅವರಿಗೆ ಅವ್ರ ಹತ್ರ ನಮ್ಮ ಬೇಡಿಕೆಯನ್ನ ಇಡುವಂತ ಒಂದು ಇದಿದೆ. ಆ, ನಾವು ಬೇರೆ ಭಾಗದಲ್ಲೆಲ್ಲ ಹೆಚ್ಚು ಡಿಪಾಸಿಟ್ ಇದೆ, ಈ ಭಾಗದಲ್ಲಿ ಡಿಪ್ ಸಾಲ ಹೆಚ್ಚು ಹೋಗಿದೆ. ಆದ್ರಿಂದ ಇದು ಪ್ರಗತಿ ಹೆಚ್ಚಿದೆ. ಯಾಕಂದ್ರೆ ಯಾವಾಗಲೂ ಸಂಘ ಸಂಸ್ಥೆಗಳಲ್ಲಿ ಆ ಕೋಆಪರೇಟಿವ್ ಸೊಸೈಟಿಲಿ ಸಾಲ ಹೆಚ್ಚು ಹೋಗಬೇಕು, ಸಾಲ ಹೆಚ್ಚು ಹೋಗಿದೆ ಈ ಭಾಗದಲ್ಲಿ. ಅದೇ ರೀತಿ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಸಹ ಇದೆ. ಈ ಎಲ್ಲ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಾವಿವತ್ತು ಗ್ರಾಹಕರ ಸಂಗಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಎಲ್ಲ ಭಾಗಿಯಾಗಬೇಕು ಅಂತೇಳಿ ಆ, ಭಾಗಿಯಾಗ್ತಾ ಇದ್ದಾರೆ, ಬಂದು ಜನ ಸೇರ್ತಾ ಇದ್ದಾರೆ. ಈ ದೃಷ್ಟಿಯಲ್ಲಿ ನಾವು ಇದನ್ನ.
ಹಾಗೆ.
ಒಂದು ಡಾಕ್ಯುಮೆಂಟ್ ಮೇಲೆ ಅಥವಾ ಒಂದು ಸಾಲದ ಮೇಲೆ ನಾವು ಸಾಲ ಕೊಡಬೇಕಿದ್ರೆ ಇಂಜಿನಿಯರ್ ಅಭಿಪ್ರಾಯ ಕೂಡ ಬೇಕು. ಅವರು ವ್ಯಾಲ್ಯೂಯೇಷನ್ ಮಾಡಬೇಕು, ಇದಕ್ಕಿಷ್ಟು ವ್ಯಾಲ್ಯೂಯೇಷನ್.
ಆಡಳಿತ ಮಂಡಳಿಯವರೇ, ಗ್ರಾಹಕರೇ, ಬ್ಯಾಂಕ್ ನಿರ್ಮಾಣ ನಾನು, ಪ್ರದೀಪ್, ನಮ್ಮ ಸುಜಿತ್ ಬೆಳ್ಳ, ಮಹಾವೀರ, ನಾವು ಹುದ್ದೆ ಹಿಡಿದ್ರು ಅಜಿತ್ ಕುಮಾರ್, ನಾವೆಲ್ಲರೂ ಅವತ್ತು ಕೈ ಜೋಡಿಸಿದ್ದೇವೆ. ಹಾಗಂತೇಳಿ ಸಲಹಾ ಸಮಿತಿಯನ್ನು ಹಾಕಿ ಅಂತ ನಾವು ಯಾವತ್ತೂ ಕೇಳಿಲ್ಲ. ಕೈಲಾದಂಥ ಸಹಕಾರ ಅವತ್ತು ಕೊಟ್ಟಿದ್ದೀವಿ. ಸೇರಿಸಿ ಸಮಸ್ಯೆ ಮಾಡಿಟ್ಟಿದ್ದಾರೆ, ಸಮಸ್ಯೆ ಏನಿಲ್ಲ. ಈಗ ಅವರು ಡಿಪಾಸಿಟ್ ಮಾಡಿದ್ದಾರೆ, ಠೇವಣಿ ಮಾಡಿದ್ದಾರೆ, ನಾವು ಈಗ ಸೇರ್ತೀವಿ, ನಾವು ಅವ್ರಿಗಿಂತ ಡಬಲ್ ನಾವು ಮಾಡಲೇಬೇಕು. ಅವರು ಹೇಳಂಗಿಲ್ಲ. ನಾವು ಈಗ ಸುಮ್ಮನೆ ಇದ್ದು ನಮ್ಮ ಪಾಡಿಗೆ ಠೇವಣಿಗೆ ಎಷ್ಟೊಂದು ಎರಡು ಕೋಟಿ ಮಾಡಿಲ್ಲ, ನಾವೊಂದು ಆರೇಳು ಜನ ತಂದು ಸೇರಿಸಿ ನಾವೊಂದು ಎರಡು ಕೋಟಿ ಮಾಡೋಣ. ನಮ್ಮ ಸಲ ಇದು ಅಷ್ಟೇ, ಶೇರ್ ಅಷ್ಟೇ, ನಾನೂರು ಜನ ಶೇರ್ ಆಗಿರೋದು ಸಾವಿರ ನಾನು ಮುಟ್ಟಿಸ್ಬೇಕು. ಈಗ ಏನೋ ಇರ್ತಾರೆ ಬಂದು ನಾವು ಸುಮ್ಮನೆ ಮೀಟಿಂಗ್ ಕೂತು ಅವ್ರು ಮಾಡುವಂಥ ಕಾರ್ಯಕ್ರಮಕ್ಕೆ ನಾವು ಕೂತು ನಮ್ಮನ್ನು ಕೂರಿಸ್ ಅಂತ ಹೇಳ್ತೇನೆ. ಹಾಗೂ ಒಳ್ಳೆ ಯಂಗ್ಸ್ಟರ್ಸ್ ಹುಡುಗ ಇದ್ದಾರೆ, ಈಗ ಅವರಿಗೆ ಹೊಸ ಅನುಭವ. ಒಂದ ಠೇವಣಿ ಇಡಬೇಕು, ಇಲ್ಲ ಠೇವಣಿ ಮಾಡಿಕೊಡ್ಬೇಕು. ಒಬ್ಬ ಸದಸ್ಯ ಒಂದು ಇಪ್ಪತ್ತು ಇಪ್ಪತ್ತು ಲಕ್ಷ ಮಾಡಬೇಕು, ಇದೊಂದು ಸೂಚನೆ. ಇಲ್ಲ ಸುಮ್ಮನೆ ಕೂತಿದ್ದು ಹೋದ್ರೆ ಪ್ರಯೋಜನ ಏನಿಲ್ಲ. ಸಮಿತಿಗೆ ಒಂದು ನಾವು ಧವಳ ಬ್ಯಾಂಕಿಗೆ ನಾವೊಂದು ಹೊರೆ ಆಗಿರ್ಬಾರ್ದು ಅಂತ ಹೇಳಿ ನನ್ನ ಅಭಿಪ್ರಾಯ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಸಲಹೆ ಇದೆ. ಮೇನಾಗಿ ಡಿಪಾಸಿಟ್ ಮಾಡೋ ಸಂಖ್ಯೆ ಜಾಸ್ತಿ ಆಗ್ಬೇಕಾದ್ರೆ ಬ್ಯಾಂಕ್ ಸೇಫ್ಟಿ ಬಗ್ಗೆನೂ ಜಾಸ್ತಿ ಆಗಬೇಕು. ಯಾಕಂದ್ರೆ ಕೋಆಪರೇಟಿವ್ ಬ್ಯಾಂಕ್ ಅಂದ ತಕ್ಷಣ ಜನಗಳೇನಂತಂದ್ರೆ ನಾನು ಮಾಡಿದ ಡಿಪಾಸಿಟ್ ಎಲ್ಲಿ ಸಮಸ್ಯೆ ಆಗುತ್ತೋ ಏನೋ ಅಂತ ಕೇಳ್ತಾರೆ. ತುಂಬಾ ಜನ ಸಾಲ ತಗೊಂಡವರು ಐದು ವರ್ಷ ಆರು ವರ್ಷ ಆದ ತಕ್ಷಣ ಹಣ ಕಟ್ಟಲ್ಲ, ನ್ಯಾಷನಲ್ ಬ್ಯಾಂಕ್ ಅಲ್ಲಿ ತರ ಓ ಟಿ ಎಸ್ ಮಾಡಿ ಇಡ್ತಾರೆ. ಆ ರೀತಿ ಯಾವ ಕಾರಣಕ್ಕೂ ಕೋಆಪರೇಟಿವ್ ಬ್ಯಾಂಕ್ ಎಲ್ಲ ಓ ಟಿ ಎಸ್ ಮಾಡಿದ್ರೆ ಯಾವ ಕಾರಣಕ್ಕೂ ಬ್ಯಾಂಕ್ ಆಗೋದು ಕಷ್ಟ ಅನ್ಸುತ್ತೆ. ನಿಮ್ಮಲ್ಲಿ ಆ ಓ ಟಿ ಎಸ್ ಸಿಸ್ಟಮ್ಸ್ ಇದೆಯೋ ಗೊತ್ತಿಲ್ಲ, ಆ ರೀತಿ ಮಾಡೋದು ಬೇಡ ಅಂತ ನನ್ನೊಂದು ಸಲಹೆ.
ಇಲ್ಲ, ಸಹಕಾರಿ ವ್ಯವಸ್ಥೆಯಲ್ಲಿ ಓ ಟಿ ವಸೂಲು ಸಾಲ ಹೇಗೆ ಕೊಟ್ಟಿದ್ದೇವೆ ಅದೇ ರೀತಿ ವಸೂಲು ಮಾಡೋ ಕಾರ್ಯಕ್ರಮ ಇದೆ. ಯಾಕೆಂದರೆ ಲಾಂಗ್ ಪೆಂಡಿಂಗ್ಗಳಾದರೆ ಇದು ಹಣ ಸರ್ಕಾರದ ಬ್ಯಾಂಕ್ಗಳಲ್ಲಿ ತೊಂದರೆ ಇಲ್ಲ, ಗ್ರಾಹಕರ ಹಣ, ಸದಸ್ಯರ ಹಣ, ಅವರ ಹಣಕ್ಕೆ ತೊಂದರೆ ಆಗ್ಬಾರ್ದು ಅಂತ ಪ್ರತಿ ತಿಂಗಳು ಕಂಪಲ್ಸರಿಯಾಗಿ ವಸೂಲು ಮಾಡ್ತಾ ಇದ್ದೀವಿ. ಮೂರು ಕಂತಾದ ಕೂಡಲೇ ಆ್ಯಕ್ಷನ್ ತಗೊಳ್ತೇವೆ. ಹಂಡ್ರೆಡ್ ಪರ್ಸೆಂಟ್ ವಸೂಲಾತಿ ಎರಡು ವರ್ಷದಲ್ಲಿ ಈವರೆಗೆ ಒಂದು ವರ್ಷ ಇಪ್ಪತ್ತು ತಿಂಗಳು ಹಂಡ್ರೆಡ್ ಪರ್ಸೆಂಟ್ ವಸೂಲಾತಿ ಕೂಡ ಇದ್ದಾವೆ.
ಯಾಕಂದ್ರೆ ನಾನು ಗೌರ್ಮೆಂಟ್ ಉದ್ಯೋಗ ಇದ್ದ ಡೆಪಾಸಿಟ್ ಮಾಡೋಸಿದ್ದೆ, ನಾನು ಕೂಡ ಒಂದು ಎರಡು ಮೂರು ಸಲ ಕನ್ವಿನ್ಸ್ ಮಾಡಿದ್ದೀನಿ. ನಮ್ಮ ಶ್ರೇಣಿಕರಣ ಎಲ್ಲ ಶ್ರೇಣಿಕರಣೆಗೆಲ್ಲ ಗೊತ್ತಿದೆ. ಆ, ಹಾಗೆ ಇನ್ನೂ ಚೆನ್ನಾಗಿ ಬರ್ತಾರೆ, ಸೇಫ್ಟಿಯಾಗಿ ಸಹ ಬ್ಯಾಂಕ್ ಸೇಫ್ಟಿ ಜಾಸ್ತಿ ಇದ್ದರೆ ಖಂಡಿತ ಬರ್ತಾರೆ ಅಂತ ನನ್ನೊಂದು ರಿಕ್ವೆಸ್ಟ್.
ಧನ್ಯವಾದಗಳನ್ನು, ಕೃತಜ್ಞತೆಯನ್ನು ಹೇಳ್ತೇನೆ. ನಮಗೆ ಜನ ಎಷ್ಟು ಬಂದಿದ್ದಾರೆ ಅಂತ ಹೇಳೋದು ಮುಖ್ಯ ಅಲ್ಲ, ಜನ ಹೇಗಿದ್ದವರು ಬಂದಿದ್ದಾರೆ ಅಂತ ಹೇಳೋದು ಮುಖ್ಯ. ಹಾಗೆ ಈ ಸಲಹಾ ಸಮಿತಿಗೆ ನಮ್ಮನ್ನ ನೇಮಕ ಮಾಡಿದ್ದಾರೆ. ಎಲ್ಲ.
ಪದ್ಮಾವತಿ ಅಮ್ಮನವರಿಗೆ ವಂದಿಸ್ತಾ, ಇವತ್ತಿನ ಧವಳ ಕೋಆಪರೇಟಿವ್ ಸೊಸೈಟಿಯ ಒಂದು ವರ್ಷದ ಕಾರ್ಯಕ್ರಮದ ನ ಗ್ರಾಹಕರ ಕೈಲೇ ಉದ್ಘಾಟನೆ ಮಾಡಿಸಿದ್ದೀರ, ಒಳ್ಳೆಯದಾಗಲಿ. ಯಾಕೆ ಅಂತ ಹೇಳಿದರೆ ಈ ಎಲ್ಲ ಬ್ಯಾಂಕ್ಗಳು, ಈ ಬ್ಯಾಂಕ್ ಆಗ್ಬೋದು, ಎಲ್ಲವೂ ಸೌತ್ ಕೆನರಾ ಬೇಸ್. ಹಾಗಾಗಿ ಇದು ಇಪ್ಪತ್ತೈದನೇ ವರ್ಷ ಕಾರ್ಯಕ್ರಮದಲ್ಲೂ ನಾವು ಬಂದು ಅವಕಾಶ ಆಗುವ ಹಾಗೆ, ನಾವು ಒಳ್ಳೆ ಥರದ ಇಪ್ಪತ್ತೈದು ವರ್ಷ ಕಾರ್ಯಕ್ರಮಕ್ಕೂ ನಾವು ಭಾಗಿಯಾಗುವ ಹಾಗೆ ಇಲ್ಲಿಂದ ಅಂದರೆ ಎರಡು ಬ್ಯಾಂಕ್ ಮುಂದುವರಿಬೇಕು, ನಾವು ಆ ಇಪ್ಪತ್ತೈದನೇ ವರ್ಷದಲ್ಲೂ ಬರುವ ಹಾಗೆ ತಾಕತ್ತಿದ್ದು ಬರುವ ಹಾಗೆ ಇರಬೇಕು ಅಂತ ಕೇಳ್ಕೊಳ್ತಾ, ಜೊತೆಯಲ್ಲಿ ನಿಮ್ಮ ಬ್ಯಾಂಕ್ಗಳಿಗೆ ಇವತ್ತಿಗೆ ಇವತ್ತಿನ ಲೆಕ್ಕ ಸೊಸೈಟಿ ಟೈಪ್ ಬ್ಯಾಂಕ್ ದೊಡ್ಡ ಡಿಪಾಸಿಟ್ ಕಾಣಬಾರ್ದು. ಅವತ್ತು ನೀವು ಒಂದು ಲಿಮಿಟ್ ಮಾಡ್ಕೊಳ್ಳಿ. ದೊಡ್ಡ ದೊಡ್ಡ ಅಕಸ್ಮಾತ್ ಯಾವನೋ ಐವತ್ತು ಲಕ್ಷ ಕೊಡ್ತೀವಿ ಅಂತ ತಾಣ್ಲಿಕ್ಕೆ ಹೋಗ್ಬಾರ್ದು. ಯಾಕೆ ಅಂತೇಳಿ ಐವತ್ತು ಲಕ್ಷ ಕೊಡ್ತಾನೆ, ಸ್ವಲ್ಪ ಚೂರು ಅನುಮಾನ ಯಾರೋ ಒಂದು ಗಾಳಿ ಸುದ್ದಿ ಬಂತು ಅಂದ್ರೆ ಐವತ್ತು ಲಕ್ಷ ವಿಡ್ರಾ ಮಾಡ್ತಾನೆ, ನೀವು ಐವತ್ತು ಲಕ್ಷ ಸಾಲ ಕೊಟ್ಬಿಟ್ಟಿರ್ತೀರ, ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಅದ್ರ ಬದಲು ನೀವು ಈ ವರ್ಷ ಎರಡು ಕೋಟಿ ಡಿಪಾಸಿಟ್ ಮಾಡಬೇಕು ಅಂದರೆ ಇನ್ನೂರು ಜನ ಗ್ರಾಹಕರು ಹುಡುಕಿ, ಒಂದೊಂದು ಕೋಟಿ ಅಲ್ಲ ಒಂದೊಂದು ಲಕ್ಷದವ್ರು ಆ ಥರದಲ್ಲಿ ತಗೊಂಡಾಗ ನೀವು ಕೊಡ್ಲಿಕ್ಕೂ ಆಗುತ್ತೆ. ದೊಡ್ಡ ಸಾಲನೂ ಕೊಡಬಾರ್ದು, ದೊಡ್ಡ ಡಿಪಾಸಿಟು ತಗೊಳ್ಬಾರ್ದು, ಎರಡು ಸಮಾನಾಂತರ ಇರಬೇಕು. ಯಾಕೆಂದರೆ ನಿಮಗೆ ಯಾವುದೇ ಬ್ಯಾಂಕ್ಗಳು ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಹೇಳಿದರೆ ಸಾಲನೂ ದೊಡ್ಡ ಸಾಲ ಕೊಡೋಕೆ ಹೋಗಬಾರ್ದು. ಒಂದು ವೇಳೆ ಅಕಸ್ಮಾತ್ ಯಾವನಿಗೂ ಒಂದು ಇಪ್ಪತ್ತೈದು ಐವತ್ತು ಲಕ್ಷ ಸಾಲ ಕೊಟ್ಟು ಮುಗಿಸ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ. ಆ ಥರದಲ್ಲಿ ಮಾಡಿ ಮಾಡಬೇಕು. ಮತ್ತು ಇವತ್ತಿಗೆ ಲಾಭ ಆಗಲಿಕ್ಕೆ ಬರೀ ಬಡ್ಡಿ ದೊಡ್ಡ ಕಷ್ಟ ಆಗುತ್ತೆ. ಏನಾಗುತ್ತೆ, ನೀವು ಡಿಪಾಸಿಟ್ಗೆ ಒಂಬತ್ತು ಪರ್ಸೆಂಟ್ ಕೊಡ್ತೀರಾ, ನಿಮಗೆ ಬೇರೆ ಖರ್ಚುಗಳೇ ಎರಡರಿಂದ ಮೂರು ಪರ್ಸೆಂಟ್ ಬರುತ್ತೆ. ನೀವು ಸಾಲ ಈಗ ಹನ್ನೆರಡು ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಕೊಡೋದು, ಹಾಂ ಹದಿಮೂರು ಹದಿಮೂರು ಪರ್ಸೆಂಟಲ್ಲಿ ಇವತ್ತಿನ ಲೆಕ್ಕದಲ್ಲಿ ಕಷ್ಟ ಅದು ವರ್ಕೌಟ್ ಮಾಡಲಿಕ್ಕೆ. ಅದಕ್ಕೆ ನೀವು ಸ್ವಲ್ಪ ರಿಸ್ಕ್ ಜಾಸ್ತಿ, ಚಿಟ್ ಫಂಡ್ ಮಾಡಿ, ಕಾನೂನಾತ್ಮಕವಾಗಿ ಚಿಟ್ ಫಂಡ್ ಮಾಡಿದರೆ ಇವತ್ತಿಗೆ ಲಾಭ ಇರೋದು ಸಹ್ಯಾದ್ರಿ. ನನ್ನ ತೀರ್ಥಹಳ್ಳಿ ಸಹ್ಯಾದ್ರಿ ಅಂತ ಚಿಟ್ ಫಂಡ್ ಇದೆ, ಅವರು ಐವತ್ತು ಲಕ್ಷದ್ದೇ ಒಂದು ನಾಲ್ಕೈದು ಚೀಟಿ ಮಾಡ್ತಿದ್ದಾರೆ, ಒಂದೊಂದು ಲಕ್ಷದ ಐದು ಲಕ್ಷ ತುಂಬ ಇದಾಗುತ್ತೆ. ಇವತ್ತಿಗೆ ಅವರಲ್ಲಿ ಏನು ಡಿಪಾಸಿಟ್ ಇಂಟ್ರೆಸ್ಟ್ ಬರುತ್ತೆ, ಇಂಟ್ರೆಸ್ಟು ಅದೆಲ್ಲಕ್ಕಿಂತನೂ ಎರಡು ಪಟ್ಟು ಇವತ್ತಿಗೆ ಲಾಭದಲ್ಲಿದೆ ಸಹ್ಯಾದ್ರಿ. ನೀವು ಅವರ ಇವರು ವಿಜಯದೇವ್ ಅಂತ ಅದರದ್ದು ಅಧ್ಯಕ್ಷರು, ನೀವು ಅವರ ಮಾಹಿತಿ ತಗೊಂಡು ಅನಿಸಿಕೆ. ಯಾಕೆ ಅಂತ ಹೇಳಿದರೆ ಇವ್ರದ್ದು ಸಹ್ಯಾದ್ರಿ ಅವ್ರದ್ದು ಚೆನ್ನಾಗಿದೆ. ಶ್ರೀರಾಮ ಫೈನಾನ್ಸ್ ಅದು ಈಗ ಚಿಟ್ ಫಂಡ್ ಕ್ಲೋಸ್ ಮಾಡಿದ್ರು. ಒಂದು ಟೈಮಲ್ಲಿ ಅವ್ರ ಮೇಲೆ ಹತ್ತು ರೂಪಾಯಿ ಶೇರ್, ತೊಂಬತ್ತ ಏಳರಲ್ಲಿ ನಾನು ಹತ್ತು ರೂಪಾಯಿ ಶೇರ್ ತಗೊಂಡಿದ್ದೆ, ಇವತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಶೇರ್ ವ್ಯಾಲ್ಯೂ. ಅವ್ರ ಮೇಲೆ ಬಂದಿದೆ ಚಿಟ್ ಚಿಟ್ ಇದರಿಂದ.
ಅಂದ್ರೆ ತುಂಬಾ ಲಾಭ ಆಗುತ್ತೆ. ಹತ್ತು ಕೋಟಿ into five percent, five percent ಒಂದು ಎರಡು ಪರ್ಸೆಂಟ್ ನಿಮಗೆ ಖರ್ಚು ಬರ್ಬೋದು, ತ್ರೀ ಪರ್ಸೆಂಟ್ ಉಳಿಯುತ್ತೆ. ಅದು ಲೆಕ್ಕ ಹಾಕಿ ನೋಡಿ. ಅಂದ್ರೆ ಇವತ್ತು ಲಾಭ ಆಗುತ್ತೆ. ಏ, ಬ- ಬರೀ ಬಡ್ಡಿಗೆ ಕಷ್ಟ ಆಗುತ್ತೆ. ಯಾಕಂದ್ರೆ ಇವತ್ತಿನ ಸ್ಯಾಲರಿಗೆ, ಸಣ್ಣ ಸ್ಯಾಲರಿಗೆ ಕೆಲಸಗಾರ ಬರುವುದಿಲ್ಲ. ಹಾಗಾಗಿ ಮುಂದುವರಿಬೇಕು ಅಂತಂದ್ರೆ ಇದ್ರ ಜೊತೆಗೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಇವತ್ತಿನ ದಿವಸ ಆ, ಗ್ರಾಹಕರಿಗೆ ಕೆಲವು ಉದ್ಘಾಟನೆ ಮಾಡಿಸಿದ್ರ ಒಳ್ಳೇದಾಗ್ಲಿ. ಮತ್ತೆ ಎಲ್ಲ ಲೋಕಲ್ ಇದ್ದೀರಾ. ನಾಳೆ ನಾನು ಜಾತ್ರೆ ಇವತ್ತು ಕರೆದು ಬಿಡ್ತೀವಿ. ಕೆಲವರಿಗೆ ಇನ್ವಿಟೇಷನ್ ಬರ್ಲದು. ನಾಳೆ ದಿವಸ ಧ್ವಜಾರೋಹಣ ಕಾರ್ಯಕ್ರಮ, ಮತ್ತೆ ಇಪ್ಪತ್ತನೇ ತಾರೀಕು ಜಾತ್ರೆ. ಎಲ್ಲ ಕಾರ್ಯಕ್ರಮ ಬರಬೇಕು. ಎಲ್ಲ ಬಂದು ಜಾತ್ರೆಯಲ್ಲಿ ಸೇರ್ ಸೇರ್ಬೇಕು. ಜೊ- ಜೊತೆಯಲ್ಲಿ ಇವತ್ತು ಜೈನ ಬಾಂಧವರೇ ಜಾಸ್ತಿ ಇದ್ದಾರೆ. ನಾವು ಜಾತ್ರೆ ದಿವಸ ನಮ್ಮ ಇವರು ಕೆಳಗಿ ರವಿ ಅವರು ಆ, ನಾವು ಗೌರವದಿಂದ, ಅಂದ್ರೆ ಕೆಳಗಿ ಅವ್ರ ಫ್ಯಾಮಿಲಿ ಅವರು ಕರ್ಕೊಂಡು ಹೋಗೋದು ಗೌರವದಿಂದ. ಜಾತ್ರೆ ದಿವಸ ಸಂಜೆ ರಥಾರೋಹಣ ಕರ್ಕೊಂಡು ಹೋಗ್ತೀವಿ. ಅದಕ್ಕೆ ನಾನು ಹೇಳೋದು ಹೇಗೆ ಅಂದ್ರೆ, ಇಡೀ ಜೈನ ಬಾಂಧವರು ಅಷ್ಟು ಬಂದ್ರೆ ಇನ್ನೂ ಚೆನ್ನಾಗಾಗತ್ತೆ. ಅವರ ಕಾರ್ಯಕ್ರಮಗಳಿಗೆ ನಾವು ಕರ್ಕೊಂಡು ಹೋಗುವಾಗ ಜೈನ ಬಾಂಧವರು ಅಷ್ಟು ಜನ ಬಂದು ಸೇರ್ಕಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾ, ಇವತ್ತಿನ ದಿವಸ ಅದ್ರ ಜೊತೆಗೆ ನಮ್ಗೊಂದು ಎರಡು ಮಾತಾಡುವ ಅವಕಾಶ ಮಾಡಿಕೊಟ್ಟು ನಿಮ್ಗೆಲ್ಲರಿಗೂ ಒಂದು ದಿವಸ ನನ್ನ ಎರಡು ಮಾತು ನಮಸ್ತೆ. ನಮಸ್ಕಾರ.
ಧವಳ ಕೋಆಪರೇಟಿವ್ ಬ್ಯಾಂಕಿನ ಎಲ್ಲ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಹಾಗೂ ಸಲಹಾ ಮಂಡಳಿಯ ಎಲ್ಲ ಸದಸ್ಯರಿಗೂ ನಮಸ್ಕಾರಗಳು. ಒಂದು ವರ್ಷದ ಧವಳ ಕೋಆಪರೇಟಿವ್ ಬ್ಯಾಂಕ್
ಇದು ಧವಳ ಕೋಆಪರೇಟಿವ್ ಸೊಸೈಟಿ ಓಪನ್ ಆಗಿ ಕಳಸದಲ್ಲಿ ಒಂದು ವರ್ಷ ಆದ ಪ್ರಯುಕ್ತ ಗ್ರಾಹಕ ಸಂಗಮವನ್ನ ಕಾರ್ಯಕ್ರಮವನ್ನ ಈ ಮಾವಿನಮರದಲ್ಲಿ ನೆರವೇರಿಸಿದ್ದೀರಿ. ಪ್ರಸ್ತುತ ಹಣಕಾಸಿನ ಬೇಕಾದಂತಹ ಸವಲತ್ತುಗಳನ್ನು ಕೊಡಲಿಕ್ಕೆ ಕೊಡುವಲ್ಲಿ ನೀವು ಯಶಸ್ವಿಯಾಗಿದ್ದೀರಿ ಅಂತ ಹೇಳಿ ಹಣಕಾಸು.
ಒಂದು ಉತ್ತಮವಾದ ವ್ಯವಹಾರವಾಗುತ್ತದೆ ಹಾಗೂ ಜನರಿಗೂ ಅನುಕೂಲ ಆಗುತ್ತದೆ ಎಂದು ನನ್ನ ಅಭಿಪ್ರಾಯದಲ್ಲೂ ಸಹ. ಕಳಸದಲ್ಲಿ ಹಲವಾರು ಹೊರಗಡೆಯಿಂದ ಇರುವಂತಹ ಸಂಸ್ಥೆಗಳು ಬಂದು ಚಿಟ್ಟು ಫಂಡ್ಗಳನ್ನ ನಡೆಸಿ ಸಾಕಷ್ಟು ವ್ಯವಹಾರಗಳನ್ನ ಮಾಡಿ ಸಾಕಷ್ಟು ಲಾಭವನ್ನ ಗಳಿಸಿಕೊಂಡು ಹೋಗ್ತಾರೆ. ಅದೇ ನಮ್ಮ ಊರಿನಲ್ಲಿರುವಂತಹ ನಮ್ಮೆಲ್ಲರ ಹೆಮ್ಮೆಯ ಧವಳ ಕೋಆಪರೇಟಿವ್ ಬ್ಯಾಂಕ್ ಸಹ ಈ ಒಂದು ಚಿಟ್ ಫಂಡ್ ವ್ಯವಹಾರವನ್ನ ಪ್ರಾರಂಭಿಸಿದಲ್ಲಿ ಅದು ಜನರಿಗೂ ಅನುಕೂಲವಾಗಲಿದೆ ಹಾಗೂ ಸಂಸ್ಥೆಗೂ ಒಂದು ಅನುಕೂಲವಾಗಲಿದೆ ಅಂತ ಹೇಳೋದಕ್ಕೆ ಬಯಸುತ್ತೇನೆ. ಹಾಗೆ ಮುಂದಿನ ವರ್ಷದಲ್ಲಿ ಇನ್ನಷ್ಟು ಜನಪರವಾದ ಒಂದು ಸೇವೆಯನ್ನು ನೀಡುವಂತಹ ಜವಾಬ್ದಾರಿ ಜವಾಬ್ದಾರಿಯನ್ನು ಗಮನದಲ್ಲಿಟ್ಟುಕೊಂಡು ಈ ಸಂಸ್ಥೆಯನ್ನ ಮುಂದುವರಿಸಲು ಶ್ರೀ ಸ್ವಾಮಿ ಹಾಗೂ ಜ್ವಾಲಾಮಾಲಿನಿ ದೇವಿಯು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಸಕಲ ಸನ್ಮಂಗಲ ನೀಡಿ ಹಾರೈಸಲೆಂದು ಈ ಮೂಲಕ ವಿನಂತಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸಿದ್ದೇನೆ.
ಅವರು ವೇದಿಕೆಗೆ ಬರಬೇಕು. ಹಾಗೆ ಅರ್ಪಿತಾ ಕಳಸ ವೇದಿಕೆಗೆ ಬರಬೇಕು. ಅರ್ಪಿತ ಕೂಡ ವೇದಿಕೆಗೆ ಬಂದು ಆ, ಅಧ್ಯಕ್ಷರಿಂದ ಹೂವನ್ನು ಪಡೆಯುವುದು. ಸುಷ್ಮಾ ಮತ್ತು ನಮ್ಮ ಒಟ್ಟು ಕೊಡೋದರ ಮೂಲಕ ಅವರನ್ನ ಗೌರವಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇವೆ. ಬಂಧುಗಳೇ, ಈ ಶಾಖೆಯಲ್ಲಿ ನಮ್ಮ ಈಗಾಗಲೇ ಹೇಳಿದ ಹಾಗೆ ಮೊದಲ ಶಾಖೆ ನಮ್ಮ ಕಳಸದಲ್ಲಿ ಆದರೆ ಎರಡನೇ ಶಾಖೆ ಆದದ್ದು ನಮ್ಮ ಕಾರ್ಕಳ ತಾಲೂಕಿನ ಆ ಪ್ರಬಂಧಕರಾದಂಥ ಪ್ರಭಾತ್ ಚಂದ್ರ ಅವರು ಕೂಡ ಈ ಒಂದು ಸಭೆಯಲ್ಲಿದ್ದಾರೆ. ಅವರು ಕೂಡ ಬಂದು ನಮ್ಮ ಕಾರ್ಯಕರ್ತರು. ಹಾಗೆ ಕಾರ್ಕಳ ತಾಲೂಕಿನ ಹೊಸಬ ಶಾಖೆ ನಡೆಸುವಲ್ಲಿ ಆ, ನಮ್ಮೊಂದಿಗೆ ಅತ್ಯಂತ ಸಕ್ರಿಯವಾಗಿ ಕೈ ಜೋಡಿಸಿದವರು.
ಶ್ರೀ ವೀತರಾಗಾಯ ನಮಃ. ಧವಳ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಕಳಸ ಶಾಖೆಯ ಈ ಗ್ರಾಹಕ ಸಂಗಮ ವೇದಿಕೆಯ ವೇದಿಕೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂತ ಶ್ರೀ ಸುದರ್ಶನ್ ಜೈನ್ರವರೇ, ಹಾಗೆ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಧವಳ ಕೋಆಪರೇಟಿವ್ ಸೊಸೈಟಿಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ನಮ್ಮ ಧವಳ ಕೋಆಪರೇಟಿವ್ ಸೊಸೈಟಿಯ ಶಾಖೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಆದರೆ ನಮ್ಮ ಹೊಸಮಾರ್ ಬ್ರಾಂಚ್ನಲ್ಲಿ ಅಥವಾ ಅದರ ಸುತ್ತಮುತ್ತ.
ಕಳಸ ಶಾಖೆಯಲ್ಲಿ ಗ್ರಾಹಕ ಸಂಗಮ ಎಂಬ ಕಾರ್ಯಕ್ರಮವನ್ನು ವಿಶೇಷವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಈ ಭಾಗದ ಎಲ್ಲ ದೇವರಿಗೆ ದೇವರು ವಂದಿಸ್ತಾ, ಒಂದು ವರ್ಷ ಕಳಸ ಶಾಖೆ ಈಗಾಗಲೇ ಪೂರೈಸ್ತಿರೋ, ಮೊನ್ನೆ ಹನ್ನೆರಡು ತಾರೀಕಿಗೆ ಏನು ಪೂರೈಸ್ತೀರ, ನಾವು ಯಾವುದೇ ಒಂದು ಸಹಕಾರಿ ಮಾರ್ಚಿನ ಆಡಿಟ್ ಲೆಕ್ಕಪತ್ರಗಳನ್ನು ಸೆಪ್ಟೆಂಬರ್ ತಿಂಗಳ ಅವಧಿಯಲ್ಲಿ ಎಲ್ಲ ಆದ ನಂತರ ಮಹಾಸಭೆ ಕರೆಯುವ ಕ್ರಮ ಇದೆ, ಯಾವುದೇ ಸಹಕಾರಿ ಸಂಘ ಇರ್ಬೋದು. ಆದರೆ ನಮ್ಮ ಕೇಂದ್ರ ಶಾಖೆ ಮಂಗಳೂರಿನಲ್ಲಿದೆ. ನಮಗೆಲ್ಲ ಗೊತ್ತಿದ್ದಾಗೆ ಕಳೆದ ಇಪ್ಪತ್ತು ತಿಂಗಳ ಹಿಂದೆ ಸಮಾನ ಮನಸ್ಕ ಎಲ್ಲ ರಾಜ್ಯ ಮಟ್ಟದ ಈಗ ಪ್ರಥಮ ಬಾರಿಗೆ ನಾವು ಮೈಸೂರು ವಿಭಾಗದ ಐದು ಜಿಲ್ಲೆಗಳನ್ನು ಮಾತ್ರ ತಗೊಂಡಿದ್ದೇವೆ.
ದಕ್ಷಿಣ ಕನ್ನಡ ಇರ್ಬೋದು, ಉಡುಪಿ ಅಲ್ಲಿ ಪ್ರಾರಂಭಿಸಿದ್ದೇವೆ. ಈಗಾಗಲೇ ಉಡುಪಿ ಜಿಲ್ಲೆಯಲ್ಲಿ ಹೊಸ್ಮಾರ್ ನಾರಾವಿ ಭಾಗದಲ್ಲಿ ಅಲ್ಲಿ ಕೂಡ ಪ್ರಾರಂಭಿಸಿ ಅಲ್ಲಿ ಕೂಡ ನಮ್ಮ ಸಮಾಜದ ಬಂಧುಗಳು ಹೆಚ್ಚಿದ್ದಾರೆ. ಬಹುಶಃ ಸಮಾಜದ ಬಂಧುಗಳನ್ನು ಮುಂದಿಟ್ಟಿಟ್ಟುಕೊಂಡು ಶಾಖೆ ಆರಂಭ ಆದರೂ ಕೂಡ ವ್ಯವಹಾರಕ್ಕೆ ಯಾವುದೇ ಜಾತಿ ಅಥವಾ ಧರ್ಮ ಇಲ್ಲ. ಖಂಡಿತವಾಗಿ ಯಾರ್ಯಾರು ವ್ಯವಹಾರ ಮಾಡ್ತಾರೆ, ತಮ್ಮ ಹಣಕಾಸಿನ ವ್ಯವಹಾರ ಇರ್ಬೋದು, ಆರ್ಥಿಕ ಅಭಿವೃದ್ಧಿ ಎಲ್ಲ ಸಮ ಎಲ್ಲ ಸಮಾಜಗಳ ಬಂಧುಗಳೊಂದಿಗೆ ಈ ಸಹಕಾರಿ ಸಂಘ ವ್ಯವಹಾರಗಳನ್ನು ನಡೆಸ್ತಾ ಇದೆ. ಈಗಾಗಲೇ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗ್ತಾ ಇಲ್ಲ, ಯಾಕೆಂದ್ರೆ ಜಿನೇಂದ್ರ ಅವರು ಪ್ರಾಸ್ತಾವಿಕವಾಗಿ ಅನೇಕ ವಿಚಾರಗಳನ್ನು ಮುಂದಿಟ್ಟಿದ್ದಾರೆ. ಅದರ ನಂತರ ಗ್ರಾಹಕರು ಕೂಡ ತಮ್ಮ ವಿಚಾರ ವಿಷಯಗಳನ್ನು ತಿಳಿಸಿದ್ದಾರೆ. ಉಪಾಧ್ಯಕ್ಷರಾದ ಜಿನೇಂದ್ರ ಬಹುಶಃ ಕಳಸ ಸಂಸ್ಥೆಯ ಭಾಗದಲ್ಲಿದ್ದರೂ ಕೂಡ ನಮ್ಮ ಮಂಗಳೂರಿನ ಭಾಗದಲ್ಲಿ ನಮ್ಮ ಉಪಾಧ್ಯಕ್ಷರಾಗಿರ್ತಾರೆ. ಮಂಗಳೂರು ಜಿಲ್ಲೆಯಲ್ಲಿ ಕೂಡ ಅನೇಕ ಜನ, ಈ ಸಚಿನ್ ಇರ್ಬೋದು, ಅಭಿಷ್ ಬಿಳ್ಳ ಪುಷ್ಪರಾಜ್ ಜೈನ್ ಇರ್ಬೋದು, ರಾಜೇಶ್ ಇರ್ಬೋದು, ಉಡುಪಿ ಕಡೆಯಿಂದ ಸುಧೀರ್ ಇರ್ಬೋದು, ಮಹಿಳಾ ಸ್ಥಾನದಲ್ಲಿ ಇವತ್ತು ಕಾರ್ಕಳದಿಂದ ಶಶಿಕಲಾ ಹೆಗಡೆ ಅವರು, ರಾಜೇಶ್ ಹೆಗಡೆ ಇರ್ಬೋದು. ಅದಕ್ಕಿಂತ ಹೆಚ್ಚಾಗಿ ಇವತ್ತು ಶಿಶುಪಾಲರು ನಾರಾವಿ ಹೊಸ್ಮಾನ್ ಹತ್ತು ಶಾಖೆಗಳನ್ನು ಪ್ರಾರಂಭಿಸುವ ಮೂಲಕ ಅದರ ಅಧ್ಯಕ್ಷರ ಕೆಲಸಗಳು ನಮ್ಮ ನಿರ್ದೇಶಕರು ಮಾತ್ರವಲ್ಲ, ಗೌರವ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇಪ್ಪತ್ತು ಸಾವಿರ ಎಲ್ಲ ಶಾಖೆಯಲ್ಲಿ ಆದಷ್ಟು ಕಡಿಮೆ ಖರ್ಚು ಮಾಡಿಕೊಂಡು ಈ ಸಹಕಾರಿ ಸಂಘ ಬೆಳಿಬೇಕು ಅಂದರೆ ಸುಭಾಷ್ ಚಂದ್ರ ಬಾಬು ಓಡಾಡಿ ಎಲ್ಲ ಕಾರ್ಯಕೆಲಸಗಳನ್ನು ನಿಯತ್ತಾಗಿ ಮಾಡೋದ್ರಿಂದ ಅಲ್ಲೂ ಕೂಡ ಕಡಿಮೆ ಖರ್ಚು. ಈಗಾಗಲೇ ನಮ್ಮ ಜಿನೇಂದ್ರ ಹೇಳಿದಾಗೆ ಯಾವುದೇ ಒಂದು ನಮ್ಮ ಮಹಾಸಭೆಗಳಿರ್ಬೋದು, ಮಹಾಸಭೆಗಳ ಮಟ್ಟದ ವಿಭಾಗ ಮಟ್ಟದ ಒಂದು ವರ್ಷದಲ್ಲಿ ಮೂರು ಶಾಖೆಗಳನ್ನು ಮಾಡಿದ್ದಾರೆ. ಪ್ರಥಮ ಒಂದೆರಡು ಮೂರು ವರ್ಷದಲ್ಲಿ ಯಾವುದೇ ಸಹಕಾರಿ ಸಂಘಗಳು ಬಹುಶಃ ಪ್ರಥಮದಲ್ಲಿ ಶಾಖೆಗಳನ್ನು ಮಾಡಲಿಕ್ಕೆ ಹೋಗುದಿಲ್ಲ. ಯಾಕಂದ್ರೆ ಲಾಸಿಗೆ ಬರ್ತದೆ. ಒಂದು ಶಾಖೆ ಮಾಡಬೇಕಾದ್ರೆ ಬೇಕಾದಷ್ಟು ಖರ್ಚು. ಕಳೆದ ವರ್ಷ ಜೂನಿಗೆ ಮೂರು ಶಾಖೆಗಳನ್ನು ಮಾಡಿದ್ದೇವೆ. ಈ ಸಲ ಏಪ್ರಿಲ್ ವರೆಗೆ, ಮಾರ್ಚ್ ಎಂಡ್ ವರೆಗೆ, ಇಯರ್ ಎಂಡ್ಗೆ ಯಾವುದೇ ಬೇರೆ ಶಾಖೆಗಳನ್ನು ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ಹಾಸನ ಮತ್ತು ಮೈಸೂರಿನ
ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಕೋಆಪರೇಟಿವ್ ಸೊಸೈಟಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಈ ಭಾಗದ ನಿರ್ದೇಶಕರು ಆಗಿರ್ತಕ್ಕಂಥ ಚಿರಪರಿಚಿತರು ಆಗಿರ್ತಕ್ಕಂಥ ಶ್ರೀಯುತ ಬ್ರಹ್ಮ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಸೊಸೈಟಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಇನ್ನೋರ್ವ ಸಲಹಾ
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.